Hello guys, welcome to my channel. ನಮಸ್ತೆ, ನಮಸ್ಕಾರ. ಇವತ್ತು ಕಾಲೇಜ್ಗೆ ಹೋಗ್ತಾ ಇದ್ದೀನಿ. ಇವತ್ತು ನವರಾತ್ರಿ ಅಂದ್ಬಿಟ್ಟು ಬ್ಲೂ ಡೇ ಇಟ್ಟಿದ್ದಾರೆ ಗೈಸ್, ಬ್ಲೂ ಡೇ. ಸೊ ಲೇಟಾಗಿದೆ, ಹೋಗೋಣ ಕಾಲೇಜ್ಗೆ. ಕಾಲೇಜ್ಗೆ ಹೋಗ್ಬಿಟ್ಟು ಸಿಗೋಣ. ಆಯ್ ಗೈಸ್, ಸ್ಟಾರ್ಟ್ ಆಯ್ತಿಲ್ಲ ಗೈಸ್. ಪೆಟ್ರೋಲೇ ಇಲ್ಲ ಗೈಸ್, ಗಾಡೀಲಿ ಪೆಟ್ರೋಲೇ ಇಲ್ಲ, ಪೆಟ್ರೋಲೇ ಇಲ್ಲ ಗೈಸ್. ಏನು ಮಾಡೋಣ ಹೇಳಿ, ಲೇಟಾಗಿದೆ. ಪೆಟ್ರೋಲ್ ತಳ್ಕೊಂಡೋಗಿ ಹಾಕ್ಸ್ಕೊಂಬಿಡೋಣ. ಹೋಗ್ಲಿ ಗೈಸ್, ನಡ್ಕೊಂಡು ಹೋಗೋಣ. ಇವತ್ತು ಲೇಟ್ ಆಗಿದೆ, it's okay, let's go.
Guys, late ಆಗ್ಬಿಟ್ಟಿದೆ, ನಡ್ಕೊಂಡು ಹೋಗ್ತಾ ಇದ್ದೀನಿ. ಟೈಮ್ ಬಂದು ಆಲ್ರೆಡಿ 20:25 ಆಯ್ತಾ ಬಂತು. 8:30ಗೆ ಇರೋದು ಕಾಲೇಜು. ಈಗ ಇಲ್ಲಿಂದ ಒಂದು 2 ಕಿಲೋಮೀಟರ್ಸ್ ಇದೆ, ನಡ್ಕೊಂಡು ಹೋಗ್ಬೇಕು. ಎಷ್ಟು ದೂರ ಇದೆ ನೋಡಿ ಗೈಸ್. ಏನು ಮಾಡೋಕ್ಕಾಗಲ್ಲ, ಹೋಗೋಣ.
ಗೈಸ್, ಕಾಲೇಜಿಗೆ ಬಂದ್ಬಿಟ್ಟೆ, ಒಂದು ಪೀರಿಯಡ್ ಆಯಿತು. ಇವಾಗ ಎಂಟ್ರಿ ಕೊಟ್ಬಿಟ್ಟಿದ್ದೀನಿ, ಒಂದು ಪೀರಿಯಡ್ ಆಗಾದ್ಮೇಲೆ. ಇವಾಗ ಸೊ ಲೈಬ್ರರಿ ಪೀರಿಯಡ್ ಇದೆ. ನೆಕ್ಸ್ಟ್ ವಾಶ್ರೂಮಲ್ಲಿ ಇದ್ದೀವಿ ಗೈಸ್ ಎಲ್ಲರೂ. ವಾಶ್ರೂಮಲ್ಲಿ ಇದ್ದೀವಿ. ನೆಕ್ಸ್ಟ್ ಇವಾಗ ಲೈಬ್ರರಿ ಪೀರಿಯಡ್ ಇದೆ. ಲೈಬ್ರರಿ ಆದಮೇಲೆ ಎಲ್ಲ ಕ್ಲಾಸಸ್ ಎಲ್ಲ ಆದಮೇಲೆ ಇವತ್ತು ಸ್ಪೋರ್ಟ್ಸ್ ಡೇ ಇದೆ. ಸ್ಪೋರ್ಟ್ಸ್ ಡೇ ಅಲ್ಲ, ಸ್ಪೋರ್ಟ್ಸ್ ಪೀರಿಯಡ್ ಇದೆ.
ಬಲೆ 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 ಎಲ ಎಲ ಬಲೆ.
ಸ್ಪೋರ್ಟ್ಸ್ ಪೀರಿಯಡಲ್ಲಿ ಸ್ಟಾರ್ಟ್ ಮಾಡ್ತೀನಿ ವ್ಲಾಗ್ನ, ಕಂಟಿನ್ಯೂ ಮಾಡ್ತೀನಿ.
ಗೈಸ್, ಒಂದ್ ನಿಮಿಷ. ನಮ್ಗೆ ಒಂದ್ ಕಾಲ್ ಬಂದಿತ್ತು, ಆನೆ ಬಂದಿದೆ ಅಂತ. ಇಲ್ಲಿ ಬಂದ್ ಸ್ಪಾಟಲ್ಲಿ ಬಂದ್ ನೋಡಿದ್ವಿ, ಬಂದ್ ನೋಡಿದ್ರೆ ಹಂದಿ.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ ಈ ತರದೆಲ್ಲ ಇದಾರೆ.
ಮಾತಾಡ್ಬೇಕು ಹಂದಿ. ತಗೊಳ್ಳಿ ವಾಪಸ್ಸು.
ಗೈಸ್, ವಾಶ್ರೂಮಿಂದ ಕಂಟಿನ್ಯೂ ಮಾಡ್ತೀನಿ ಗೈಸ್ ಆಮೇಲೆ. ಇಲ್ಲ ಗೈಸ್, ಕ್ಲಾಸ್ ಬಿಟ್ಟರು. ಇವಾಗ ಸ್ಪೋರ್ಟ್ಸ್ ಡೇ, ಸ್ಪೋರ್ಟ್ಸ್ ಪೀರಿಯಡ್ಗೆ ಹೋಗ್ತಾ ಇದ್ದೀವಿ ಗೈಸ್. ಪ್ರೈವೇಟ್ ವ್ಯೂ ಗ್ರೌಂಡ್ಗೆ ಹೋಗ್ಬಿಟ್ಟು ಸಿಗ್ತೀನಿ ಗೈಸ್. ಗೈಸ್, ಗ್ರೌಂಡ್ಗೆ ಎಂಟ್ರಿ ಆಗಿದ್ದೀವಿ. ಇವಾಗ ಎಲ್ಲ ನೆಟ್ಟೆಲ್ಲ ಕರೆಕ್ಟಾಗಿ ಹಾಕ್ತವ್ರೆ, ಅಜೀಬ್ ಅಜೀಬಾಗಿ ಹಾಕ್ಬಿಟ್ಟವ್ರೆ. ಇವ್ರು ನೋಡಿದ್ರೆ ಮೇಲ್ಗಡೆ ಹತ್ಕೊಂಡು ಕುತ್ಕೊಂಡವ್ರೆ. ಎಲ್ಲ blue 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 blue. ಇವತ್ತು ನವರಾತ್ರಿ ಇರೋದ್ರಿಂದ ರಾಯಲ್ ಬ್ಲೂ ಹಾಕೊಂಬರಕ್ಕೆ ಹೇಳಿದ್ರು, ಅದಕ್ಕೆ ಎಲ್ಲ ಹಾಕೊಂಬಂದವ್ರೆ. ನೋಡೋಣ ಗೈಸ್, ಇವಾಗ ಒಂದು ಸ್ವಲ್ಪ ಹೊತ್ತು ವಾಲಿಬಾಲ್ ಆಡ್ಬಿಟ್ಟು
ರಾಯಲ್ ಬ್ಲೂ ನೋಡು,
ರಾಯಲ್ ಪಲ್ಪರ್ ಅದು ಕಲರ್ ಕಲರ್ ಬೇರೆ ಬೇರೆ ಯಾವ್ದಾವ್ದೋ ಕಲರ್ ಹಾಕೋ ಬಂದಿದ್ದೇವೆ. ನೋಡೋಣ ಗೈಸ್, ಇವಾಗ ಒಂದು ಸ್ವಲ್ಪ ಹೊತ್ತು ವಾಲಿಬಾಲ್ ಆಡ್ಬಿಟ್ಟು ಮತ್ತೆ ಕಂಟಿನ್ಯೂ ಮಾಡ್ತೀನಿ ವ್ಲಾಗ್ನ.
ಉಯ್, ಫುಲ್ ಕ್ಯಾಚ್ ಕ್ಯಾಚ್ ಆಡ್ಕೊಂಡು ಕೂತವ್ರೆ ಗೈಸ್. ಇನ್ನು ಇವ್ರು ಇನ್ನೂ ಮಾಡ್ತಾನೆ ಅವ್ರೆ, ಇನ್ನೂ ಎಷ್ಟೊತ್ತಾಗೋದು ಗೊತ್ತಿಲ್ಲ ಮಾಡೋದು. ನೋಡೋಣ, ಆಯಿತು ಅನ್ಸುತ್ತೆ. ಇವಾಗ ಸ್ವಲ್ಪ ಹೊತ್ತು ಆಡೋಣ. ಓಕೆ ಗೈಸ್, ಆಮೇಲೆ ಸಿಗ್ತೀನಿ.
Okay friend, bye.
Volleyball ಎಲ್ಲ ಆಡಿದಾಯ್ತು, ಇವಾಗ ಫೋಟೋ ಸೆಷನ್ ಐತೆ, ಅದಕ್ಕೆ ಹೋಗ್ತಾ ಇದೀವಿ ಗೈಸ್.
ಅದು ಹೇಳು ಬೆಲ್ಲೊಡಿ.
ಗೈಸ್, ಕಾಲೇಜಲ್ಲಿ ಫೋಟೋ ತೆಗಿಯೋದೇ ಅರ್ಧ ಗಂಟೆ ಮಾಡೋರೆ, ಅದಕ್ಕೆ ನಾವು ಅಲ್ಲಿಂದ ಮುಗಿಸ್ಕೊಂಡು ಇವಾಗ ನನ್ನ ಫ್ರೆಂಡ್ ಬರ್ಡೇ ಇದೆಯಲ್ಲ, ಅದ್ರದ್ದು ಪಾರ್ಟಿಗೆ ಹೋಗ್ತಾ ಇದೀವಿ. ಅಲ್ಲಿ ಪಾರ್ಟಿಲಿ ಸಿಗೋಣ ಗೈಸ್.
ಒದ್ದಾಡ್ತನ್ಲೇ, ಅದೊಂದು ಬಕೆಟ್ ವಿಡಿಯೋ, ಅದೊಂದು ಬಕೆಟ್.
ಗೈಸ್, ಕೇಕ್ ತಗೋತಾರೆ guys, cake cake.
ಗಾಡಿ ಹೋಗೋ
Mute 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 ಆಗಿದೆ. ಕೇಕ್ ತಗೋತಾರೆ, ಇವಂದೇ ಬರ್ಡೇ. ಯಾವ ಕೇಕ್ ತಗೋತಿದ್ದೀರಾ?
Pastries, pastries.
ಓಯ್ ಓಯ್, ಹಂಗೆಲ್ಲ ಮಾತಾಡ್ಬೇಡಪ್ಪ.
ಅದನ್ನ ಕಟ್ ಮಾಡಿ.
ಅದನ್ನ ಹೆಂಗ್ ಕಟ್ ಮಾಡಕ್? ರಿವ್ಯೂ ಮಾಡ್ಬೇಕು ಗೈಸ್, 135 ಬೇಗ ರಿವ್ಯೂ ಮಾಡೋಣ ಗೈಸ್. ನೋಡಿ ಗೈಸ್, ಅಲ್ಲಿ ಗಾಡಿ ಹೆಂಗ್ ಆಕ್ಸಿಡೆಂಟ್ ಆಗಿದೆ ಪಾ ಸ್ವಾಮಿ. ಅದೇನು ಬದುಕೋರೋ ಬದುಕಿಲ್ವೋ. ಕೇಕ್ ತಗೊಂಡಾಗಿದೆ, ಇವಾಗ ಕಟ್ ಮಾಡ್ಸೋದಷ್ಟೇ ಗೈಸ್. ಗೈಸ್, ನಾವಿಬ್ರೇ ಎಲೆಕ್ಟ್ರಿಕ್ ಸ್ಕೂಟಿಲಿ ಹೋಗ್ತಾ ಇದೀವಿ, ಇವರೆಲ್ಲ ನಡ್ಕೊಂಡ್ ಬರ್ತಾವ್ರೆ ಗೈಸ್. ಇವಾಗ ಬಿರಿಯಾನಿ ತಿನ್ನಕ್ ಹೋಗ್ಬೇಕು ಗೈಸ್. ಗೈಸ್, ಇವನ ಹೆಸರು ವರುಣ್ ಅಂತ. Bye guys. Lollipop ಎಲ್ಲ ಐತೆ, ನೋಡೋಣ ತಗೊಳಕ್ ಆಯ್ತದ ಅಂತ. ಕಾಸು ಐತಾ ಇಲ್ವೋ ಗೊತ್ತಿಲ್ಲ, ನನ್ನ ಹತ್ರ 1 ರೂಪಾಯಿ ಇಲ್ಲ. ಇಲ್ಲ, ಇವರೇ ಕೊಡಿಸ್ತಾ ಇರೋದು ಇವತ್ತು.
ಅರ್ಥ ಆಯ್ತು ಅನ್ಸುತ್ತೆ.
ಓಕೆ ಗೈಸ್, ತಿನ್ಬೇಕಾರೆ ಸಿಗೋಣ. ವಿಷ್ಣುವರ್ಧನ್ ಸಾಂಗ್ ಹಾಕೋರೆ ಗೈಸ್, ವಿಷ್ಣುವರ್ಧನ್ದು ಕೇಳಿಸ್ಕೊಳ್ಳೋಕೆ ಇಷ್ಟ ಆಯ್ತು. ಫುಲ್ ಕೇಕ್ ಎಲ್ಲ ತಂದವ್ರೆ, ಇವಾಗ ಕುಯ್ಸ್ಬೇಕಷ್ಟೇ. ಇವಂದೇ ಬರ್ಡೇ. ನೋಡೋಣ ಗೈಸ್, ಕೇಕ್ ಹೆಂಗ್ ಮಾಡ್ಸೋರೆ ಅಂತ. ತೆಗಿಲ್ಲ ಬೇಗ. ಏನ್ ಬರ್ಬೋದು ನೋಡ್ರಪ್ಪ, ಕೇಕ್ ಹಿಂಗೈತೆ, ತಿರ್ಗ್ಸು.
ನೀನೇ ತಾನೇ ಮುಂದೆ ನಿಂತಿದ್ದು.
ಆಯ್ತು, ನಾನು ಮನೆ ನೋಡ್ತೀನಿ.
Birthday boy guys, birthday boy Bhuvan. Happy birthday to you guys. Happy birthday ಮಚ್ಚ.
ಎಷ್ಟು ಭಯ ಪಡ್ಕೊಂತ ನೀವು.
ಕೇಕ್ ಎಲ್ಲ ತಿಂದು ಊಟ ಮಾಡ್ಬೇಕಾದ್ರೆ ಮತ್ತೆ ಸ್ಟಾರ್ಟ್ ಮಾಡ್ತೀನಿ ಗೈಸ್ ವ್ಲಾಗ್.
ಸರಿ ಫ್ರೆಂಡ್ಸ್, ಆಯ್ತು.
ಬೈ.
ಅಲ್ಲಿ ಫ್ರೀ ಪ್ರೈವೇಟ್ ಎಷ್ಟು ಎಲ್ಲರೂ ಬರ್ತಾ ಇದ್ರ ಅಲ್ಲಿಗೆ?
ಬರ್ತಾ ಇದ್ರು.
ಎಲ್ಲಿ ಬರೋರು ಮಚ್ಚ?
Batting start, batting start, batting start, batting start. ಖಾಲಿ ಆಯಿತು ಗೈಸ್.
ನೋಡಿ, ಅವ್ನ ಅಕ್ಕಗೆ ಯಾರೋ ಒಂಚೂರು ರೈಸ್ ಬಿಟ್ಟು
ಬಾಯ್ ಅಂದ್ರಲ್ಲೇ. Bye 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 bye.
ಮಚ್ಚಿ, ನಾಳೆ 11 Apply video.
Bye guys. ಅಷ್ಟೇ ಗೈಸ್, ಇವತ್ತಿಂದು ವ್ಲಾಗ್ ಇಷ್ಟೇ. ಇಷ್ಟ ಆದರೆ like ಮಾಡಿ, ಶೇರ್ ಮಾಡಿ, subscribe ಮಾಡಿಬಿಡಿ. Time with Ram.
Guys, editing ಎಲ್ಲ ಆಗಿದೆ. ಈಗ ವಿಡಿಯೋ ಲಾಸ್ಟಲ್ಲಿ ಇದನ್ನು ಹಾಕ್ತಾಯಿದ್ದೀನಿ ಕ್ಲಿಪ್ನ. ಫಸ್ಟ್ ಟೈಮ್ ವ್ಲಾಗ್ ಮಾಡಿದ್ದು, ಇಷ್ಟ ಆಯಿತು, ತುಂಬ ಇಷ್ಟ ಆಯಿತು. ನಾನು ಯಾವತ್ತೂ ಇಷ್ಟೊಂದು ಮಾತಾಡ್ದವನೇ ಅಲ್ಲ, ಮಾತಾಡಿದ್ದೀನಿ. ನೋಡಿ ಗೈಸ್ ಹೆಂಗಿದೆ, ಕಮೆಂಟ್ ಮಾಡಿ, subscribe ಮಾಡ್ಕೊಳ್ಳಿ, ಪ್ಲೀಸ್ subscribe ಮಾಡ್ಕೊಳ್ಳಿ. ಇನ್ನೂ ಏನೇನಾದ್ರು ಇಂಪ್ರೂವ್ ಮಾಡ್ಕೊಳ್ಬೇಕು ಅಂದರೆ ಕಮೆಂಟ್ ಸೆಕ್ಷನಲ್ಲಿ ಹಾಕಿ ಗೈಸ್. ಏನೋ ಎಡಿಟ್ ಮಾಡಿದ್ದೀನಿ, ಒಂಚೂರು ನಿಮಗೂ ಒಂಚೂರು ನಗ್ಸೋ ಥರ ಇತ್ತು ಅಂದರೆ ಕಮೆಂಟ್ ಹಾಕಿ ಗೈಸ್, ಚೆನ್ನಾಗಿತ್ತು. ಇನ್ನೂ ಏನಾದ್ರು ಇಂಪ್ರೂವ್ ಮಾಡ್ಕೊಬೇಕು ಅಂತ ಅಂದರೆ ಹೇಳಿ, ಇಂಪ್ರೂವ್ ಮಾಡ್ಕೊಳ್ಳೋಣ. ಅಷ್ಟೇ ಗೈಸ್. ಟೈಮ್ ಆಗ್ತಾಯಿದೆ ಗೈಸ್, 2-2:30 ಅಂತ ಆಗ್ತಾಯಿದೆ mid night. But so okay, worth it ಅನಿಸುತ್ತೆ ನಾನು ವ್ಲಾಗ್ಸ್ ಎಲ್ಲ ಸ್ಟಾರ್ಟ್ ಮಾಡಿದ್ದು. ನೋಡೋಣ ಗೈಸ್ ಇನ್ನೂ ಹೇಗೆ ಹೇಗೆ ಬೆಳೆಯುತ್ತೆ. ಫಸ್ಟ್ ವ್ಲಾಗ್ ಬೇರೆ, ಚೂರು ಥಮ್ಸಪ್ ಕೊಡಿ ಗೈಸ್, ಎಲ್ಲ ಸಪೋರ್ಟ್ ಮಾಡಿ. ಹಿಂಗೆ ಗ್ರೋ ಆಗ್ತಾ ಇರೋಣ, ಎಲ್ಲರನ್ನೂ ನಗಿಸ್ತಾ ಇರೋಣ, ಎಂಜಾಯ್ಮೆಂಟ್ ಕೊಡ್ತಾ ಇರೋಣ. ಇನ್ನೂ ಮಸ್ತ್ ಮಸ್ತ್ ವ್ಲಾಗು ರಿವ್ಯೂಸು ಕೊಡ್ತಾ ಇರೋಣ ಗೈಸ್. ಅಷ್ಟೇ ಗೈಸ್, ನಾನು ಮಲ್ಕೊಳ್ತೀನಿ, ನಾಳೆ ಕಾಲೇಜ್ ಬೇರೆ ಹೋಗಬೇಕು ಗೈಸ್. ಪ್ಲೀಸ್ subscribe ಮಾಡಿಬಿಡಿ, subscribe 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 subscribe. Good night guys. ಅಂದರೆ ನೀವೆಲ್ಲ ಬೆಳಗ್ಗೆ ನೋಡ್ತಾ ಇರ್ತೀನ 11:11ಗೆ ನೋಡಿ.